ಇನ್ನು ಬಿಗ್ ಬಾಸ್ನಲ್ಲಿ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಬಿಗ್ ಬಾಸ್ನಲ್ಲಿ ಆ್ಯಂಡಿ ಅನ್ನೋ ಒಂದು ದೊಡ್ಡ ಪಾತ್ರವನ್ನು ಮಾಡ್ತಿದ್ದಂಥ ಅದ್ಭುತವಾದ ನಟ ಆ, ಇದೀಗ ಇನ್ನು ನೆನಪು ಮಾತ್ರ. ಹಾಗಾದರೆ ನಿಜಕ್ಕೂ ಈತನಿಗೆ ಆಗಿದ್ದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬಿಗ್ ಬಾಸ್ ಕಲಾವಿದ ಆಗಿರುವಂಥ ಆ್ಯಂಡಿ ಅತಿ ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಇನ್ನು ಕವಿತಾ ಗೌಡ ಹಿಂದೆ ಬಿದ್ದು ರಾಕೇಶ್ ಮತ್ತು ಕವಿತಾ ಗೌಡ ಇಬ್ಬರು ಕೂಡ ಲವ್ ಮಾಡ್ತಿರೋ ರೀತಿ ಇದ್ದಾಗ ಇಬ್ಬರು ಮಧ್ಯೆಯೂ ಕೂಡ ಜಗಳ ತಂದಿಟ್ಕೊಂಡು ಜಗಳ ಮಾಡಿಕೊಂಡು ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ಆ್ಯಂಡಿ ಅಂದ್ರೆ ಒಂದು ಇದಿತ್ತು ಅಂತ ಹೇಳ್ಬೋದು. ಇನ್ನು ಈತ ವಜ್ರಕಾಯ ಎಂಬ ಸಿನಿಮಾದಿಂದ ಹೆಸರು ಮಾಡಿದಂಥವನು, ಶಿವರಾಜ್ ಕುಮಾರ್ ಅವರ ಅಭಿನಯದ. ಇಂದು ಆ್ಯಂಡಿ ಇದ್ದಕ್ಕಿದ್ದಂಗೆ ಅಮೆರಿಕದಲ್ಲಿದ್ದಾರೆ ಅಂತ ವಿಚಾರ ಬರ್ತದೆ. ಹೌದು, ಸದ್ಯ ನಾಲ್ಕು ವರ್ಷಗಳಾಗಿದೆ ಅಮೆರಿಕಕ್ಕೆ ತೆರಳಿ. ಈಗಾಗಲೇ ನಾಲ್ಕು ವರ್ಷಗಳಿಂದಲೂ ಕೂಡ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಆತ ಅಲ್ಲೇ ಕೆಲಸ ಮಾಡ್ತಿದ್ದಾನೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ದೊರಕ್ತಾ ಇದೆ. ಸದ್ಯಕ್ಕೆ ಇಷ್ಟು ದೊಡ್ಡ ಮಾಹಿತಿಗಳು ಈಗಾಗಲೇ ಆತನ ಬಗ್ಗೆ ಈಗ ಬರ್ತದೆ. ಅದರಿಂದ ಈಗ ಚಿತ್ರರಂಗಕ್ಕೆ ಸಂಪೂರ್ಣವಾಗಿ ಗುಡ್ ಬೈ ಹೇಳೋದ್ರ ಮೂಲಕ ಇನ್ನಿಲ್ಲವಾಗಿ ಹೋದ ನಮ್ಮ ಆ್ಯಂಡಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಸದ್ಯ ಹಾಗಾದರೆ ನೀವು ಕೂಡ ಆ್ಯಂಡಿನ ನೋಡಿದ ನೆನಪಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ. ನೀವು ಕೂಡ ಆ್ಯಂಡಿನ ಮಿಸ್ ಮಾಡಿದ್ರೆ ಕೂಡ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.